ಕೇಸರಿ ಕಲೆಗಳ ವಿಚಾರ ಬಿಡಿ, ಹೇಳಿ ಕೇಳಿ Ramesh Jigajinagi ಜನತಾ ಪರಿವಾರದಿಂದ ರಾಜಕೀಯ ಶುರು ಮಾಡಿ ಈ ಹಂತಕ್ಕೆ ಬೆಳೆದಿದ್ದಾರೆ. ಸದಾ ವಿವಾದಗಳಿಂದ ಸದಾ ವಿವಾದಗಳಿಂದಾನೇ ದೂರ ಇರುವಂತಹ ಸಂಭಾವಿತ ಅಂತ ಹೇಳ್ಬೋದು. ಹಾಗಂತ ಕಾಂಗ್ರೆಸ್ ಪಕ್ಷ ಮತ್ತು ನಾಯಕರು ಕೈಕಟ್ಟಿ ಕೂತಿಲ್ಲ, ತಮ್ಮದೇ ರೀತಿಯಲ್ಲಿ ಹಲವಾರು ತಂತ್ರಗಳನ್ನ ಹೆಣೆದಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ. ಈ ಸಲ ಆದ್ರೂ ಗೆದ್ದೇ ಗೆಲ್ಲಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ ಲೀಡರ್ಸ್. ಹೀಗಾಗಿ ಈ ಸಲ ಕಾಂಗ್ರೆಸ್ ಪಕ್ಷ ಕೂಡ ಬೂತ್ ಮಟ್ಟದಲ್ಲೇನೆ ಕಟ್ಟಕಡೆಯ ಮತದಾರರನ್ನು ಕೂಡ ಮನವೊಲಿಸೋದಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಕಾರಣ ಸಿದ್ದರಾಮಯ್ಯ ಸರ್ಕಾರ ನೀಡಿರೋ ಪಂಚ ಗ್ಯಾರಂಟಿ ಯೋಜನೆಗಳು. ಹಾಗಾದ್ರೆ ಕಾಂಗ್ರೆಸ್ ಪಕ್ಷದ ಮೈನಸ್ ಪಾಯಿಂಟ್ಸ್ ಏನು, ಪ್ಲಸ್ ಪಾಯಿಂಟ್ಸ್ ಏನು, ಎಲ್ಲಿ ಸೆಟ್ ಬ್ಯಾಕ್ ಆಗುತ್ತೆ, ಆ ಅಂಶಗಳನ್ನು ಕೂಡ ಕ್ವಿಕ್ ಆಗಿ ಫಟಾಫಟ್ ಅಂತ ಗಮನಿಸ್ಕೊಂಡು ಬಂದ್ಬಿಡೋಣ. ಮೊದಲನೇದಾಗಿ ಪಾಸಿಟಿವ್ ಆಗಿ ನೋಡೋಣ, ಪ್ಲಸ್ ಪಾಯಿಂಟ್ಸ್ ಏನ್ ಆಗಬಹುದು ಅಂತೇಳಿ ಆ ಅಂಶಗಳತ್ತ ನಾವು ಗಮನ ಹರಿಸೋದಾದ್ರೆ, ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ಆಗುತ್ತೆ ಅನ್ನೋದು ರಾಜ್ಯದಲ್ಲಿ ಸರ್ಕಾರ ಇರೋದು ಅಭ್ಯರ್ಥಿಗೆ ಒಂದು ಲಾಭ, ಅದು ಸರ್ವೇ ಸಾಮಾನ್ಯ ಅಂತ ಹೇಳಿದ್ರು ಕೂಡ ಕಳೆದ ಲೋಕಸಭಾ ಚುನಾವಣೆಯ ರಿಸಲ್ಟ್ ಅದೆಲ್ಲವನ್ನು ಕೂಡ ಸುಳ್ಳು ಮಾಡಿದೆ. ಬಿಜೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ಅಧಿಕಾರದಲ್ಲಿದ್ರೂ ಕೂಡ ಬಿಜೆಪಿ ಇಪ್ಪತ್ತೈದು ಸ್ಥಾನಗಳನ್ನ ಗೆದ್ದು ಬೀಗಿತ್ತು. ಆದ್ರೆ ಈ ಬಾರಿ ಆ ಚಾನ್ಸಸ್ ಅನ್ನ ಒಂಚೂರು ತಳ್ಳಿ ಹಾಕೋ ಹಂಗಿಲ್ಲ. ಜಿಲ್ಲೆಯಲ್ಲಿ ಆರು ಕಾಂಗ್ರೆಸ್ ಶಾಸಕರಿದ್ದಾರೆ, ಇಬ್ಬರು ಸಚಿವರಿದ್ದಾರೆ. ಗ್ಯಾರಂಟಿ ಯೋಜನೆ ಪ್ರಸ್ತಾಪಿಸಿ ಮತ ಪಡೆಯೋ ಚಾನ್ಸಸ್ ಇದೆ. ಅಭ್ಯರ್ಥಿ ಕಾರಣ ಬದಲಾವಣೆ ಬಯಕೆಯ ಮತದಾನದ ಲಾಭ, ಅಂದ್ರೆ ಅಭ್ಯರ್ಥಿ ಕಾರಣಕ್ಕೋಸ್ಕರ ಬದಲಾವಣೆ ಬಯಸಿ ಮತದಾರರು ಬರಬಹುದು, ಇದರ ಲಾಭವನ್ನ ಕಾಂಗ್ರೆಸ್ ಪಡಿಬಹುದು ಅನ್ನೋದು ಇದರ ಅರ್ಥ. ಬಿಜೆಪಿಯಲ್ಲಿನ ಆಂತರಿಕ ಭಿನ್ನಾಭಿಪ್ರಾಯವನ್ನ ಕಾಂಗ್ರೆಸ್ ವರವಾಗಿಸಿಕೊಳ್ಳೋ ಸಂಭವ ಇದೆ. ಆಬ್ವಿಯಸ್ಲಿ ಎದುರಾಳಿಯ ಮೈನಸ್ ಪಾಯಿಂಟ್ಸ್ ಯಾವಾಗ್ಲೂ ಕೂಡ ನಮಗೆ ಶಕ್ತಿ ಅಥವಾ ಅದೇ ಪ್ಲಸ್ ಪಾಯಿಂಟ್ಸ್ ಅನ್ನೋದನ್ನ ಕಾಂಗ್ರೆಸ್ ಕೂಡ ಅಳವಡಿಸಿಕೊಳ್ಳಬೇಕಾಗತ್ತೆ. ಮೈನಸ್ ಪಾಯಿಂಟ್ಸ್ ಏನು, ಸೆಟ್ ಬ್ಯಾಕ್ ಎಲ್ಲಾಗುತ್ತೆ ಕಾಂಗ್ರೆಸ್ಗೆ? ಹದಿನೈದು ವರ್ಷದಿಂದ ಒಬ್ಬರೇನೆ ಎಂ ಪಿ ನೋಡ್ಕೊಂಡು ಬಂದಿದ್ದಾರೆ, ಅದು ಬಿಜೆಪಿ ಎಂ ಪಿ. ನೋಡಿ, ಕಾಂಗ್ರೆಸ್ ವಿಷಯಕ್ಕೆ ಬರೋದಾದ್ರೆ ಜಿಲ್ಲೆಯಲ್ಲಿ ಪಕ್ಷದ ಸಂಘಟನೆ ಕೊರತೆ ಇದೆ, ಪಕ್ಷದಲ್ಲಿ ಎರಡು ಬಣ ಇದೆ, ಹೊಂದಾಣಿಕೆ ಬಹಳ ಕಷ್ಟ ಕಷ್ಟ ಅನ್ನಂಗಿದೆ. ಮೂರು ಬಾರಿ ಸೋತು ಕಾರ್ಯಕರ್ತರು ನಿರಾಸಕ್ತಿ ಹೊಂದಿದ್ದಾರೆ. ಅಯ್ಯೋ ಇನ್ನು ಗೆಲ್ಲಲ್ಲ ಬಿಡಪ್ಪ ಅನ್ನೋ ರೇಂಜಿಗೆ ಬಂದ್ಬಿಟ್ಟಿದ್ದಾರೆ. ಅಭ್ಯರ್ಥಿ ಯಾರು ಅಂತ ಕಾರ್ಯಕರ್ತರಲ್ಲೇ ಗೊಂದಲ ಇದೆ. ಇಂಥವ್ರು ಅಂತ ಆದ್ರೆ ಅಟ್ಲೀಸ್ಟ್ ಅವ್ರ ಪರವಾಗಿ ಕೆಲಸ ಮಾಡ್ಬೋದು ಅಥವಾ ಇನ್ನೇನೋ ಹೇಳ್ಬೋದು, ಯಾರು ಯಾರು ಅಂತ ಗೊತ್ತಿಲ್ಲದೇನೆ ಗೊಂದಲ ಇದೆ. ಹೊಂದಾಣಿಕೆ ರಾಜಕಾರಣದಿಂದ ಅಭ್ಯರ್ಥಿಗಳಿಗೆ ಇಲ್ಲಿ ಆತಂಕ ಎದುರಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.